Hasana ಜಿಲ್ಲಾ ಪಂಚಾಯಿತಿ ಮುಖ್ಯ ಯೋಜನಾಧಿಕಾರಿ ಪರಪ್ಪಸ್ವಾಮಿ ಅವರ ಭ್ರಷ್ಟಾಚಾರದ ಬಗ್ಗೆ ಸದನದಲ್ಲೇ ಚರ್ಚೆಯಾದರೂ ಈವರೆಗೂ ಅವರ ವಿರುದ್ಧ ಕ್ರಮ ಕೈಗೊಳ್ಳುವಲ್ಲಿ ಉಸ್ತುವಾರಿ ಸಚಿವರು ಹಾಗೂ ಜಿಲ್ಲಾಡಳಿತ ವಿಫಲವಾಗಿದೆ ಅಂತ ದಲಿತ ಹಾಗೂ ಸಾಮಾಜಿಕ ಹೋರಾಟಗಾರ ಎನ್ಜೆ ದಿನೇಶ್ ಒತ್ತಾಯಿಸಿದರು. ನಗರದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, Hasana ಜಿಲ್ಲಾ ಪಂಚಾಯಿತಿ ಮುಖ್ಯ ಯೋಜನಾಧಿಕಾರಿಯಾಗಿರುವ ಪರಪ್ಪಸ್ವಾಮಿ ಅವರ ಭ್ರಷ್ಟಾಚಾರದ ಬಗ್ಗೆ ಕಳೆದ ವಿಧಾನಸಭೆಯಲ್ಲಿ ಶಾಸಕರಾದ ಸಿಮೆಂಟ್ ಮಂಜು ಹಾಗೂ ಹುಲ್ಲಹಳ್ಳಿ ಸುರೇಶ್ ಸದನದಲ್ಲಿ ಚರ್ಚೆ ಮಾಡಿ ಇವರ ಭ್ರಷ್ಟಾಚಾರದ ಬಗ್ಗೆ ಚರ್ಚೆ ಮಾಡಿ ಇವರ ವಿರುದ್ಧ ಸೂಕ್ತ ತನಿಖೆ ನಡೆಸಿ ಕ್ರಮ ಕೈಗೊಳ್ಳುವುದಕ್ಕೆ ಚರ್ಚೆ ನಡೆಸಿದ್ರು. ಅವರ ವಿರುದ್ಧ ಕ್ರಮ ಜರುಗಿಸದೇ ಇರುವುದು ಖಂಡನೀಯ ಅಂದರು.
ಇವತ್ತಿನ ಪತ್ರಿಕಾಗೋಷ್ಠಿ Hasana ಜಿಲ್ಲೆಯಲ್ಲಿ Hasana ಜಿಲ್ಲೆ ಭ್ರಷ್ಟಾಧಿಕಾರಿಗಳ ತಾಣವಾಗ್ತಾ ಇದೆ, ತಾಣ ನೆಲೆಬೀಡಾಗ್ತಾ ಇದೆ. ಇವರುಗಳ ವಿರುದ್ಧ ಕ್ರಮ ತಗೊಳ್ಳೋ ಜಿಲ್ಲಾಡಳಿತ ವಿಫಲವಾಗ್ತಾ ಇದೆ. ಯಾವುದೇ ಕ್ರಮ ಇಲ್ಲ, ಅವ್ರಿಗೆ ಅಡೆತಡೆ ಇಲ್ದಂಗೆ. ಈ ಒಳ್ಳೆ ಪ್ರಾಮಾಣಿಕ ಜಿಲ್ಲಾಧಿಕಾರಿ ಇದ್ದರೂ ಅವ್ರಿಗೂ ಸಹ ಇವ್ರನ್ನ ವಿರುದ್ಧ ಕ್ರಮ ತಗೊಳಕ್ಕೆ ಆಗ್ತಾಯಿಲ್ಲ. ಮೊದಲನೇದಾಗಿ Hasana ಜಿಲ್ಲಾ ಪಂಚಾಯತಿಲಿ ಒಬ್ಬರು ಮುಖ್ಯ ಯೋಜನಾಧಿಕಾರಿ ಪರಪ್ಪಸ್ವಾಮಿ ಅನ್ನೋರಿದ್ದಾರೆ. ಕಳೆದ 3 ವರ್ಷದಿಂದ ಅವರು ಮಾಡದೇ ಇರೋ ಭ್ರಷ್ಟಾಚಾರನೇ ಇಲ್ಲ. ಅಲ್ಲಿ ಎಲೆಕ್ಟೆಡ್ ಬಾರಿ ಇಲ್ಲದೆ ಇರೋದಕ್ಕೂ ಅದಕ್ಕೂ 3 ವರ್ಷದಿಂದ ಅದೆಷ್ಟು ಕೋಟಿ ನುಂಗಿ ನೀರು ಕುಡಿದಿದ್ದಾರೋ ಗೊತ್ತಿಲ್ಲ. ಅವ್ರ ವಿರುದ್ಧ ಕ್ರಮಕ್ಕೆ ನಾನು ಸುಮಾರು ವರ್ಷದಿಂದ 7 ಕಂಪ್ಲೇಂಟ್ ಕೊಟ್ಟಿದ್ದೀನಿ ನಮ್ಮ ಸಂಘಟನೆ ಪರವಾಗಿ, ನಾವೆಲ್ಲ ಹೋರಾಟಗಾರರ ಪರವಾಗಿ. ಸಂಬಂಧಪಟ್ಟ ಸಚಿವರಾದ ಪ್ರಿಯಾಂಕ ಖರ್ಗೆ ಅವರು ಇದುವರೆಗೂ ಅವ್ರ ವಿರುದ್ಧ ಯಾವುದೇ ಕ್ರಮ ತಗೊಂಡಿಲ್ಲ. ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ. ಸಚಿವರೇ ಇವ್ರಿಗೆ ವಿರುದ್ಧ ಕ್ರಮ ತಗೊಳ್ಳದೆ ಹೋದಾಗ ನಾನು 15ರಿಂದ 20 ಬಾರಿ ಫೋನ್ ಮಾಡಿದ್ದೀನಿ ಸಚಿವರಿಗೆ. ವರ್ಷದಿಂದ 10-15 ಸಲ ಹೋಗಿ ಬಂದಿದ್ದೀನಿ. ಇದುವರೆಗೂ ಅವ್ರು ಯಾವ ಕ್ರಮ ತಗೊಂಡಿಲ್ಲ. ಬಾರಿ ಬರೀತಾರೆ, ಇನ್ಸೀಲ್ ಹಾಕ್ತಾರೆ, ಅದು ಏನಿದ್ರು ಫೈಲ್ ಅವರ ಆಫೀಸ್ ಒಳಗೆ ಓಡಾಡ್ತಾ ಇದೆ. ಇಲ್ಲಿಗೇನೋ ಕಳಿಸಿದ್ದೀವಿ ಅಂತಾರೆ ಜಿಲ್ಲಾ ಪಂಚಾಯತಿ. ಈಗ ನಾವೊಬ್ಬರು ಕಳ್ಳರನ್ನ ಹಿಡಿಯೋಕ್ಕೆ ಪೊಲೀಸರಿಗೆ ಕಂಪ್ಲೇಂಟ್ ಕೊಡ್ತೀವಿ, ಪೊಲೀಸ್ನವರು ಮತ್ತು ಕಳ್ಳರಿಗೆ ಬರೆದ್ರೆ ಹೆಂಗೆ ಇದು? ಇಲ್ಲಿ CEO ಅವರು ಈಗ ಮೊನ್ನೆ ಸದನದಲ್ಲಿ ಬೆಳಗಾವಿ ಅಧಿವೇಶನದಲ್ಲಿ Hasana ದ ನಮ್ಮ SC ಮೀಸಲು ಕ್ಯಾಂಡಿಡೇಟ್ ಎ ಮಂಜಣ್ಣ, ಬೇಲೂರು ಶಾಸಕರಾದ ಸುರೇಶ್ ಅವರು, ಸಿಮೆಂಟ್ ಮಂಜಣ್ಣ, ಶಾಸಕ ಸುರೇಶ್ ಅವರು ಇಬ್ಬರು ಸದನದಲ್ಲಿ ಚರ್ಚೆ ಮಾಡಿದ್ರು ಈ ವಿಚಾರವಾಗಿ, ಈ ಭ್ರಷ್ಟ ಅಧಿಕಾರಿ ವಿರುದ್ಧ. ಸದನದಲ್ಲಿ ಇದ್ರ ವಿರುದ್ಧ ಕ್ರಮ ತಗೋತೀವಿ ಅಂತ ಸಚಿವರು ಹೇಳಿದರು. ಅವರು ಇದುವರೆಗೂ ಕ್ರಮ ತಗೊಂಡಿಲ್ಲ. ವರ್ಗಾವಣೆ ಏನು ಪ್ರಯೋಜನ? ವರ್ಗಾವಣೆ ಬಂದಿದೆ ಸರಿ, ವರ್ಗಾವಣೆ ಲೆಟ್ರು ಕೊಡ್ತಿಲ್ಲ, ಅಧಿಕೃತವಾಗಿ ತೋರಿಸ್ತಾ ಇಲ್ಲ ವರ್ಗಾವಣೆ ಆಗಿದೆ ಅಂತ. ಇಲ್ಲಿ ಮೇಡಮ್ಮು CEO ಅವರು ಏನು ಯಾವ ಜವಾಬ್ದಾರಿ ತಗೊಳ್ದಂಗೆ ಅವ್ರನ್ನ ರಿಲೀವ್ ಮಾಡ್ತಾಯಿಲ್ಲ.
ಏನು ಗೊತ್ತಿಲ್ದರಂಗೆ CO ಅವರು ಇದ್ದಾರೆ. ರಾಜಣ್ಣವರು ಈ ಥರ ಭ್ರಷ್ಟಾಧಿಕಾರಿಗಳನ್ನ ನೋಡ್ತಾಯಿದ್ರು, ವಿಚಾರ ಗೊತ್ತಿದ್ದರು, ಅವರು ಯಾಕೆ ಸುಮ್ಮನಿರೋದು ನಮಗೂ ಒಂದು ಸ್ವಲ್ಪ ಬೇಸರ ತರೋ ಸಂಗತಿಯಾಗಿದೆ. ಅವರು ಒಳ್ಳೆ ಪ್ರಾಮಾಣಿಕ ಸಚಿವರು ಅಂತ ನಾವು ಹೆಸರು ಕೇಳಿದ್ದೀವಿ. ಆದರೆ ಈ ರಾಜಣ್ಣವರು ಇವೆಲ್ಲ ನೋಡಿಬಿಟ್ಟು ಸುಮ್ಮನೆ ಇದ್ದಾರೆ. ನಮಗೆ ಇದು ಯಾಕೋ ಜಾಣ ಕೂಡು ಪ್ರದರ್ಶನ ತೋರಿಸ್ತವ್ರೆ ಅನ್ನೋದು ಕಾಣುತ್ತೆ. ಆಮೇಲೆ ಇಲ್ಲಿ Hasana ದಲ್ಲಿ ಕೆಲವು ಅಧಿಕಾರಿಗಳು 5 ವರ್ಷದಿಂದ 10 ವರ್ಷ ಆದರೂ ಸಹ ಇಲ್ಲೇ ಇದ್ದಾರೆ. ಅವ್ರು ಮಾಡದೇ ಇರೋ ಭ್ರಷ್ಟಾಚಾರ ಒಂದಲ್ಲ ಎರಡಲ್ಲ. ಪಾಪ ಜಿಲ್ಲಾಧಿಕಾರಿಗಳು ಗಮನಕ್ಕಿದ್ರೂ ಸಹ ಅವರು ಏನು ಮಾಡದವ್ರ ಸ್ಥಿತಿಲಿದ್ದಾರೋ ಅಥವಾ ಈ ರಾಜಕೀಯ ಒತ್ತಡಕ್ಕೆ ಮಣಿದು ಸುಮ್ಮನಿದ್ದಾರೋ ಗೊತ್ತಿಲ್ಲ. ಪಾಪ ಇವರು ಒಳ್ಳೆ ಪ್ರಾಮಾಣಿಕ ಜಿಲ್ಲಾಧಿಕಾರಿ, Hasana ದಲ್ಲಿರೋಂಥ ಜಿಲ್ಲಾಧಿಕಾರಿ. ಇದುವರೆಗೂ ನಾವು ಈ ಥರ ಜಿಲ್ಲಾಧಿಕಾರಿ ನೋಡಿರಲಿಲ್ಲ. ಪ್ರೆಸ್ ಮೀಟ್ ಮಾಡ್ತಿರೋದು ಈ ಭ್ರಷ್ಟ ಅಧಿಕಾರಿನ ಈ ತಕ್ಷಣವೇ ಇವ್ರನ್ನ ಕೂಡಲೇ ಸೂಕ್ತ ಕ್ರಮ ತಗೊಂಡು, ಶಿಸ್ತು ಕ್ರಮ ತಗೊಂಡು ಇವ್ರನ್ನ ಸಸ್ಪೆಂಡ್ ಮಾಡಬೇಕು, ವರ್ಗಾವಣೆ ಮಾಡೋದಲ್ಲ. ನೇಮಿಸ್ಕೊಂಡಿದ್ದಾರೆ. Hasana ಇಮ್ಸ್ ಹಾಸ್ಪಿಟ್ಲಲ್ಲಿ ಏನಾಗಿದೆ ಅಂದರೆ, ಒಬ್ಬ ರವಿಕುಮಾರ್, BC Ravikumar ಅನ್ನೋ ಪುಣ್ಯಾತ್ಮ 2 ಸಲ ಅಧಿಕಾರಿ ಪಡೆದವನೇ, ಇದು ಏನಾಗಿ ಇದು ಡೀನಾಗಿ, ಅವನು ಮತ್ತೆ ಈಗ ಪ್ರಿನ್ಸಿಪಾಲಾಗಿ ಮರು ಆಯ್ಕೆ ಆಗಿದ್ದಾರೆ. ಇದಕ್ಕೆಲ್ಲ ಯಾರು ಕಾರಣ? ಈ ಜಿಲ್ಲಾ ಉಸ್ತುವಾರಿ ಸಚಿವರೇ ಕಾರಣ, ಆಮೇಲೆ ಅದಕ್ಕೆ ಸಂಬಂಧಪಟ್ಟ ಸಚಿವರೇ ಕಾರಣ. ಈ ರೀತಿ ಇವ್ರು ಮಾಡ್ತಾ ಇರೋದು ನೋಡಿದರೆ ನಾವು ಪ್ರಗತಿಪರ ಸಂಘಟನೆಗಳು ಎಲ್ಲ ಒಗ್ಗಟ್ಟಾಗಿ ಒಂದು ದಿವಸ ಘೆರಾವ್ ಮಾಡಬೇಕಾಗತ್ತೆ. ಉಸ್ತುವಾರಿ ಸಚಿವರಾಗಲಿ ಅಥವಾ CM ಮನೆಗೆ ಮುಂದೆ ಹೋಗಿ ಘೆರಾವ್ ಮಾಡಬೇಕಾಗತ್ತೆ. ಇದೇನೇ ಭ್ರಷ್ಟಾಧಿಕಾರಿಗಳವರೇ ಈ ಕೂಡಲೇ ಇವ್ರನ್ನೆಲ್ಲ ತೆಗೆದಾಕಬೇಕು. DC ಅವ್ರಿಗೆ ಶಿಸ್ತು ಕ್ರಮ ತಗೊಳಕ್ಕೆ ಅಧಿಕಾರ ಕೊಡಬೇಕು. ಉಸ್ತುವಾರಿ ಸಚಿವರಾಗಲಿ, ಮಾನ್ಯ ಏಕ ಶಾಸಕರಾಗಲಿ ಇವರೆಲ್ಲ ಬಂದು ಈ ರೀತಿ ರಾಜಕೀಯ ಮಾಡೋಕ್ಕೆ ಹೋದರೆ ನಾವು ಪ್ರಗತಿಪರ ಸಂಘಟನೆಗಳು ಎಚ್ಚೆತ್ಕೊಂಡು ಎಲ್ಲ ರೋಡ್ ರಸ್ತೆಯಲ್ಲೇ ಘೇರಾವ್ ಮಾಡಿ ಅವ್ರ ಮನೆಗಳ ಮುಂದೆ ಪ್ರತಿಭಟನೆ ಮಾಡಿ CM ಮನೆ ಮುಂದೆ ಪ್ರತಿಭಟನೆ ಮಾಡಬೇಕು ಅಂತ ಎಚ್ಚರಿಕೆ ಕೊಡ್ತಾಯಿದ್ದೀವಿ.